ಎಲ್ರಿಗೂ ಬೆಳಗಿನ ಶುಭೋದಯ.
ಶುಭೋದಯ ಎಲ್ರಿಗೂ.
Good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ ಕಂಟಿನ್ಯೂ ಆಗಿ ನೋಡಕತ್ತೀರತ್ತ. ನೀವೆಲ್ಲರೂ ಹೇಳ್ತೀರಿ, ಬರೀ ಅದೇ ಚಾ ನಾಷ್ಟ ಊಟ ತೋರಿಸ್ತೀರಿ ಹಂಗೆ ಹಿಂಗಂತ. ಸೊ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತೋರಿಸ್ಬೇಕಂತ ಅದು ಅಂತೂ ನಾ ತೋರಿಸಿಲ್ಲ ಚಾ ನಾಷ್ಟ ಊಟದು. ಸೊ ಇನ್ನು ಮುಂದೆ ಏನು ಬ್ಲಾಗ್ನಾಗ ಆಗ್ತದೆ ಅದು ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡಕತ್ತೀರತ್ತ. ಓಕೆನಾ? ನೀವು ಹೋಗ್ಬಾ, ಬಾಯ್ ಬಾಯ್. ಜಲ್ದಿ ಹೋಗು, ಜಲ್ದಿ ಬಾ. ನೋಡ್ರಿ, ಈಗ ಮಷಿನ್ನಾಗ ಬಟ್ಟೆ ಹಾಕೀನಿ. ಇಬ್ರು ಸಾಬರಿಗೆ ಮೈ ತಕೊಲತ್ತಾರ. ಅವ್ರು ಮೈ ತಕೊಂಡು ಬರತ್ತನ ನಾ ಏನು ಮಾಡ್ತೀನಿ ಅಂದ್ರೆ ಅನ್ನ ಸಾರು ಮಾಡ್ಕೋತೀನಿ ನೋಡ್ರಿ. ಒನ್ಕತನ ಆಲಿವ್ ಬಟ್ಟಿ ಮಾಡಿದ್ರೆ ವಾಪಸ್ ಹೆಂಗೆ ಆಗ್ತದ ನೋಡ್ರಿ. ನೀರು ಚೆಲ್ಲಕತ್ತಾರ. ಈಗ ಬಟ್ಟೆ ತೆಗೆದು ತೆಗೆದು ಹೆಂಗೆ ಒಕ್ಕಾಟಕತ್ತಾರ ನೋಡ್ರಿ ಅವ್ರು. ಈಗ ಬಿಸಿ ಅನ್ನ ರೆಡಿ ಆಗ್ಯದ, ಮತ್ತಂದ್ರೆ ಈಗ ಬಿಸಿ ಬಿಸಿ ಸಾರು ರೆಡಿ ಆಗ್ಯದ. ತುಪ್ಪನೂ ಗರಂ ಮಾಡ್ಕೊಂಡು, ಪ್ಲಸ್ ಶೇಂಗಾದ ಹೋಳಿಗೆ ಅದ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ಕೆಸಿಂದ ಊಟ ಮಾಡಮ್. ಚಿಕ್ಕು ಮಿಕ್ಕು ಎಲ್ಲರಿಗೆ ಊಟಕ್ಕೆ ಕರೀ. ಯಾಕಡಿ ನೀನು, ನೀನೇ ಕಡಿ.
ಬರ್ರಿ, ಊಟ ಮಾಡಮಿ.
ಹ್ಞೂ, ಬಾರಿ ಊಟ ಮಾಡಮ್ರಿ ಎಲ್ಲರೂ. ಹೆಸರು ಬೇಳೆ ಸಾರು. ಹ್ಞೂ.
ಇದು ಅನ್ನ ಜೊತೆ ನಂಗೆ ಭಾಳ ಚಂದ ಆಗ್ತದೆ. ನನ್ಗೆ ಬಿ, ಸೇಮ್ ಸೇಮ್.
ಹ್ಞೂ, ಸರಿ ಸರಿ ಸರಿ, ಊಟ ಮಾಡಕತ್ತಿತ್ತು. ನಿಮ್ಮ ಪಪ್ಪನೂ ಅದೇ ಡಿಮ್ಯಾಂಡ್ ಮಾಡ್ಯಾನ. ಹ್ಞೂ, ನೋಡ್ರಿ, ಅವಾಗೇನು ಬಟ್ಟೆ ಒಗ್ದಿದಲ್ರಿ, ಅವಕ್ಕೆ ಈಗ ಹಿಂಡ್ ಕೆಸಿನ್ರ ಈಗ ಒಣಗ್ಸಕತ್ತೀನಿ ನೋಡ್ರಿ. ಇದೊಂದು ಬಗಿಟ್ ಅದ, ಇದೊಂದು ಬಗಿಟ್ ಅದ. ಆಲ್ರೆಡಿ ಒಂದು ಬಗಿಟ್ ಇದ್ರಾಗ ಹಾಕಿ ನೋಡ್ರಿ. ಇಲ್ಲಿ ತಿರುಗ್ಲಕತ್ತದ ನೋಡ್ರಿ. ಈಗ ಆಲ್ರೆಡಿ ಒಂದು ಹಾಕೀನಿ. ಈಗ ಆಗತ್ತನ ಬಟ್ಟೆ ಒಣಗತ್ತನ ನಾ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಭಾಂಡೆ ಅವ ರೀ, ಇವಿಷ್ಟು ಭಾಂಡೆ ತೊಳ್ಕೊತೀನಿ. ಫಸ್ಟ್ ಹಿಟ್ಟು ನಾದ್ಕೊಂಡು ಆಮ್ಯಾಗ ಇವಿಷ್ಟು ಭಾಂಡೆ ತೊಳ್ಕೊತೀನಿ. ಈ ಕಡೆ ಎಲ್ಲ ಚಂದ ಸಾಪಿ ಅದ. ಸೊ ಈ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ. ಈ ಕಡೆಯಿಂದ ಈಗ ಬಡ ಬಡ ಸಾಫ್ ಮಾಡ್ಕೊತೀನಿ. ಈಗ ಒಣಗತ್ತನ ಆಮ್ಯಾಗ ಈಗ ಒಣಗಿ ಹಾಕಿ ಮತ್ತೊಮ್ಮೆ ಕಸ ಗುಡಿಸಿ ಸ್ನಾನ ಮಾಡ್ಕೊತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಣಗ್ಸ್ಲತ್ತಾಳ.
ಬಡ ಬಡ ಬಟ್ಟೆ ಹಾಕೀನಿ. ಎರಡು ಬಗೆ ಬಟ್ಟೆ ಅವ ಅಲ್ರಿ, ಬಡ ಬಡ ಒಣಗಿಸ್ತೀನಿ. ಈಗ ನೋಡಿ, ನಾ ಇಷ್ಟು ಬಟ್ಟೆ ಒಣಗಿಸ್ಕೊಂಡ್ಬಿಟ್ಟಿನಿ. ಇಲ್ಲಿ ನಿಂತು ಇಲ್ಲಿ ನಿಂತು ಈಗ ಇವು ಎರಡು ತಾರು ತುಂಬ, ಇಲ್ಲಿ ತಳಗೆ ತುಂಬ, ಪ್ಲಸ್ ಈಗ ಇವೆರಡು ತಾರು ತುಂಬ, ಈಗ ಇಲ್ಲಿ ತಳಗೆ ತುಂಬ, ಪ್ಲಸ್ ಅಗಾರ ಅವೆರಡು ತಾರು ತುಂಬ ನೋಡ್ರಿ. ಈಗ ಇಷ್ಟು ಬಟ್ಟೆ ಒಕ್ಕೊಂಬಿಟ್ಟು ನೋಡ್ರಿ. ಈಗ ಬಟ್ಟೆ ಒಕ್ಕೋದೀಗ ಫುಲ್ ಕಂಪ್ಲೀಟ್ ಐತೆ ನೋಡ್ರಿ ನಂದೀಗ. ಈಗ ಏನಿಲ್ಲ, ಈಗ ಬಡ ಬಡ ಹೋಗಿಸಿನ ಮನೆ ಒರೆಸ್ಕೆಸಿನ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಸಂತೋಷ್ ಬೆಳಗ್ಗೆ ಪೂಜೆದು ಮಾಡಿ ಹೋಗಿದೆ. ಮತ್ತೀಗ ಅಗರಬತ್ತಿದು ಹಚ್ಕೋತೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ನನಗೆ ಆರಾಮ ಇರ್ಲಾರ ಬಟ್ಟಿಗೆ ಚಂದ ತನ ಮಕ್ಕೊಂಡಿನಿ ರೀ ನಾ. ನೋಡ್ರಿ, ಈಗ ನಮ್ಮ ಚಿಕ್ಕು ಮಿಕ್ಕು ಟ್ಯೂಷನಿಂದ ಬಂದಾರ. ಮಸ್ತನತ್ತ ಈಗ ಹೋಳಿಗೆ ತಿಲ್ಲತ್ತಾರ.
ಶೇಂಗಾ ಹೋಳಿಗೆ.
ಹ್ಞೂ, ಶೇಂಗಾ ಹೋಳಿಗೆ. ಅದು ಎಷ್ಟು ನಾವು ಇಟ್ಟು ತಿಂತೀವಲ್ಲ, ಅಷ್ಟೇ ಟೇಸ್ಟ್ ಬರ್ತದೆ, ಹೌದಿಲ್ಲ? ಅಷ್ಟೇ ಟೇಸ್ಟ್ ಹತ್ತದ ಅದು. ಏನಾಯ್ತು ನೋಡ್ರಿ, ಹೋಗಿ ಮತ್ತೆ ಇನ್ನ ತುಪ್ಪ ತಂದ ನೋಡ್ರಿ ಅವ, ಅದ್ರಾಗ ಹಾಕೊಂಡು ಮತ್ತೀಗ. ಸಾವಕಾಶ, ಅದು ತುಪ್ಪದದು, ನೀರಲ್ಲ ಅದು. ಒಂದು ಸ್ಪೂನ್ ಹಾಕೋ ಚಂದನತ್ತ. ಆಗಲ್ಲ, ಅದ್ರ ಮ್ಯಾಗೆ ಇಟ್ಟು ತಗೋ. ಹಂಗೆ ಮಾಡಬಾರ್ದಾಗ ಚಲ್ತದ. ಮಿಕ್ಕು, ಕೈಯಾಗ ತಗೋ ಬಟ್ಟಲ್.
एक बूंद 10 का आता है।
ಹಂಗೆ ಮಾಡಬಾರ್ದಪ್ಪ. ಹ್ಞೂ, ಹೈಕೋ.
वाह।
ತಿನ್ರಿ ನೀವು, ಜಾಜಲ್ ತಿನ್ರಿ.
ನಾ ಬದ್ನಿಕಾಯಿ ಅದು ಹೊಳ್ಕೊತೀನಿ, ಓಕೆನಾ? ಚಲೋ.
ಚಪಾತಿ ಮಾಡು, ಫುಲ್ಕಿಲೋ ಚಪಾತಿ.
ಯಾಕಲ್ತು.
ಈಗ ನೋಡ್ರಿ guys, ಈಗ ಮಮ್ಮಿದು ಸ್ನಾನ ಭೀ ಆಯಿತು. ಈಗ ಮಮ್ಮಿ ಪೂಜೆ ಮಾಡ್ಲತ್ತೀನಿ ನೋಡ್ರಿ.
ನೋಡ್ರಿ, ನಾ ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡಕತ್ತೀನಿ. ಅದಕ್ಕೋಸ್ಕರ ನಾನು ಅರ್ಧ ಕಿಲೋ ಬದ್ನಿಕಾಯಿ ತೊಗೊಂಡಿನಿ, ಎರಡು ಟಮಾಟೆ ಹೊಳ್ಕೊಂಡಿನಿ, ಎರಡು ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಮತ್ತಂದ್ರೆ ಶೇಂಗಾ ಹಿಂಡಿ ತೊಗೊಂಡು. ಅಂದ್ರೆ ಇದು ಶೇಂಗಾ ಹಿಂಡಿ, ಇದ್ರಾಗ ಆಲ್ರೆಡಿ ಸ್ವಲ್ಪ ಉಪ್ಪು, ಖಾರ, ಮತ್ತಂದ್ರೆ ಇದು ಹಾಕ್ಯದ, ಬೆಳ್ಳುಳ್ಳಿ ಹಾಕಿದದ. ಇದ್ರಾಗ ನಾ ಏನೇನು ಹಾಕ್ಲತ್ತೀನಿ ಅಂದ್ರೆ ಒಂದು ಚಮಚ ಉಪ್ಪು ಹಾಕ್ಲಕತ್ತೀನಿ. ಪ್ಲಸ್ ನೋಡ್ರಿ, ಇಷ್ಟು ನಾನು ಅರಿಶಿನ ಪೌಡ್ರ್ ತೊಗೊಳತ್ತೀನಿ. ಮತ್ತಂದ್ರೆ ಇದು ಧನಿಯಾ ಪೌಡ್ರ್ ಒಂದು ಚಮಚ ತೊಗೊಳಕತ್ತೀನಿ. Then ಮಸಾಲೆ ಖಾರದಲ್ಲಿ ಇದೊಂದು ಅರ್ಧ ಚಮಚ ತೊಗೊಳತ್ತೀನಿ. ಮತ್ತು ನಾ ಏನು ಮಾಡ್ಲಕತ್ತೀನಿ ಅಂದ್ರೆ 2 ಚಮಚದ ನೋಡ್ರಿ ಮತ್ತು ಪುಡಿ ಖಾರ ಹಾಕೊಳತ್ತೀನಿ. ಯಾಕಂದ್ರೆ ಮತ್ತು ಬದ್ನಿಕಾಯಿಗೆ ಅದಕ್ಕೆ ಬೇಕಾದ್ರೆ ಎರಡು, ಸ್ವಲ್ಪ ನಮ್ಮ ಮನೆಗೆ ಜಾಸ್ತಿ ಉಣ್ತಾರೆ. ಈಗ 3 ಚಮಚ ಹಾಕೊಳಕತ್ತೀನಿ ನೋಡ್ರಿ ನಾ. ಇದಕ್ಕೀಗ ಸೈಡಿಗೆ ತೆಗೆದಿಡ್ತೀನಿ. ಇದಕ್ಕೀಗ ಏನು ಮಾಡ್ತೀನಿ ಅಂದ್ರೆ ಚಂದನತ್ತ ನಾನು ಮಿಕ್ಸ್ ಮಾಡಿಕೊಂಡು, ಸ್ವಲ್ಪ ನೀರು ಹಾಕಿದಾಗ ಚಂದ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ನಾ ತುಂಬ್ತೀನಿ ನೋಡ್ರಿ. ಈಗ ನಾ ಚಂದನತ್ತ ಸ್ವಲ್ಪ ನೀರು ಹಾಕೊಂಡು ಇದಕ್ಕೆ ಚಂದನತ್ತ ಈಗ ನಾನು ಏನು ಮಾಡ್ಕೊಂಡೆ ಅಂದ್ರೆ ಮಿಕ್ಸ್ ಮಾಡ್ಕೊಂಡು, ಇದಕ್ಕೆ ಈಗ ನಾ ಏನು ಮಾಡ್ಲತ್ತೀನಿ ಅಂದ್ರೆ ನೋಡ್ರಿ, ಹಿಂಗೆ ಒಂದೊಂದು ಬದ್ನಿಕಾಯಿ ತೊಗೋತೀನಿ. ಹಿಂಗೆ ಒಂದೊಂದು ಬದ್ನಿಕಾಯಿ ತೊಗೊಂಡು ಇದಕ್ಕೆ ಏನು ಮಾಡಮ್ರಿ, ಹಿಂಗೆ ಒತ್ತಿ ಒತ್ತಿ ತುಂಬಬೇಕು ನೋಡ್ರಿ ಇದ್ರೊಳಗೆ ಹಿಂಗೆ. ನಿಮಗೆ ಎಷ್ಟು ಆಗ್ತದ ಅಷ್ಟು ನೀವು ಹಿಂಗೆ ಹಿಂಗೆ ಒತ್ತಿ ತುಂಬಿ, ಬೇಕಾದ್ರೆ ನೀವು ಸೈಡಿಗೆ ನಿಂತು ನೀವು ತಕ್ಕೋಬೇಕು ನೋಡ್ರಿ. ಆದ್ರೆ ಇದಕ್ಕೆ ಚಂದನತ್ತ ತುಂಬಬೇಕು ಹಿಂಗೆ ಚಂದನತ್ತ. ಈಗ ನಾ ಬಡ ಬಡ ತುಂಬ್ಕೋತೀನಿ. ನಾನು ನೋಡ್ರಿ ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ, ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ನಾ ಬದ್ನಿಕಾಯಿ ಹೋಗ್ಕೊಂಡು ಅದ್ರಾಗೆಲ್ಲ ಮಸಾಲೆ ಹಾಕೊಂಡಿನಿ, ಮತ್ತು ಉಳ್ಳಾಗಡ್ಡಿ ಟಮಾಟೆ ತೊಗೊಂಡಿನಿ. ಮತ್ತು ಈ ಕಡಾಯಿದಾಗ ನೋಡ್ರಿ ಈಗ ನಾ ಎಣ್ಣೆ ಹಾಕೊಂಡಿನಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ನಾನು ಈಗ ಪಲ್ಯ ಮಾಡ್ಕೊತೀನಿ ನೋಡ್ರಿ. ಫಸ್ಟ್ ಉಳ್ಳಾಗಡ್ಡಿ ಟಮಾಟೆ ಎರಡು ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ನಾನು ಬದ್ನಿಕಾಯಿ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ನಾ ಇಷ್ಟು ಈಗ ಬದ್ನಿಕಾಯಿ ಹಾಕೊಂಡಿನಿ. ಇದಕ್ಕೆ ಏನು ಮಾಡ್ತೀನಿ, ಚಂದನಂತ ಸ್ವಲ್ಪ ಈಗ ಫ್ರೈ ಮಾಡ್ಕೊತೀನಿ. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಹಾಕೋತೀನಿ. ಆಮ್ಯಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಬದ್ನಿಕಾಯಿ ಹಾಕೋತೀನಿ ನೋಡ್ರಿ. ಇದು ಜರ ಫ್ರೈ ಆಗಲಿ ಸ್ವಲ್ಪ. ಈಗ ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಆಗ್ಯದ. ಇದ್ರಾಗ ನಾ ಏನು ಮಾಡ್ತೀನಿ, ಟಮಾಟೆ ಹಾಕೋತೀನಿ. ಇದು ಟೊಮೆಟೊನ ಈಗ ಚಂದನತ್ತ ಫ್ರೈ ಮಾಡ್ಕೊತೀನಿ ರೀ. ಆಮ್ಯಾಗ ಇದ್ರಾಗ ನಾ ಬದ್ನಿಕಾಯಿ ಹಾಕ್ಕೋತೀನಿ. ಜರ ಇದು ಫ್ರೈ ಆಗಲಿ. ಈಗ ನೋಡಿ, ಟೊಮೆಟೊನ ಈಗ ಚಂದನತ್ತ ಈಗ ಫ್ರೈ ಆಗ ಇದ್ರಾಗ ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಇವನ್ ಬದ್ನಿಕಾಯಿ ಅವ ನೋಡ್ರಿ, ಈಗ ಇಷ್ಟು ಈಗ ಬದ್ನಿಕಾಯಿ ಹಾಕೊಂಡ್ಬಿಡ್ತೀನಿ ಇದ್ರಾಗ. ಈಗ ನೋಡ್ರಿ, ಬದ್ನಿಕಾಯಿ ಅದು ಎಲ್ಲ ಹಾಕಿನಿ. ಈಗ ಚಂದನತ್ತ ಇದಕ್ಕೆ ಫ್ರೈ ಮಾಡ್ಕೊತೀನಿ. ಸ್ಲೋ ಗ್ಯಾಸ್ ಮ್ಯಾಗೆ 5 ನಿಮಿಷ ಇದಕ್ಕೆ ಚಂದನತ್ತ ನೀವು ಫ್ರೈ ಮಾಡ್ಕೊರಿ, ಬದ್ನಿಕಾಯಿ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬದ್ನಿಕಾಯಿ ಎಷ್ಟು ಚಂದ ಕುದ್ದಾವ ನೋಡಿ, ಎಷ್ಟು ಚಂದ ಕಾಣಿಸ್ಲಕತ್ತಾವ ನೋಡ್ರಿ. ಟೇಸ್ಟಿಯಾಗಿ ಎಣ್ಣೆನೂ ಎಲ್ಲ ಸೈಡಿಗೆ ಬಿಟ್ಟದ ನೋಡ್ರಿ. ಈಗ ಈಗ ನೋಡ್ರಿ, ನಮ್ಮಿಬ್ರು ಸಾಬರ್ ಮಸ್ತನತ ಓದ್ಕೋತ ಕುಂತಾರ. ನಂದೆಲ್ಲ ಪಲ್ಯ ಅದು ಎಲ್ಲ ರೆಡಿ ಆಯಿತು. ಈಗ ಅವ್ರ ಪಪ್ಪ ಬರೋಣನೇ ನಾನು ಚಪಾತಿ ಅದು ಮಾಡ್ಕೋತೀನಿ ನೋಡ್ರಿ. ನೀ ಏನು ಓದಕತ್ತಿದ್ ಮಮ್ಮ?
ಹಿಂದಿ.
ಹಿಂದಿ.
ಮಿಕ್ಕು ನೀನು, ಚಿಕ್ಕು ನೀನು? ಹಾಂ.
ಸಂಸ್ಕೃತ.
ಹ್ಞೂ, ಸರಿ ಸರಿ, ಓದ್ರಿ ಓದ್ರಿ, ಚಂದ ಓದ್ರ. ಈಗ ಇಬ್ಬರು ಓದ್ಕೋತ ಕುಂತಾರ. ಅವ್ರಿಬ್ರು ಓದ್ಕೋತ ಕುಂತಾರೆ. ನಂಗೆ ಒಂದು ಸ್ವಲ್ಪ ವಿಡಿಯೋಗಳೆಲ್ಲ ಇದು ಮಾಡ್ಕೋದ, ಎಡಿಟ್ ಮಾಡ್ಕೋದ, ಹಾಕ ಪೋಸ್ಟ್ ಮಾಡವ. ಯಾರ್ಯಾರು ನಮ್ದು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ, ಬಡ ಬಡ ಹೋಗಿ ಫಾಲೋ ಮಾಡ್ಕೊರಿ. ನನ್ನ ಇನ್ಸ್ಟಾಗ್ರಾಮ್ ಐಡಿದ ನೋಡ್ರಿ, ಅಂಬಿಕಾ ಶ್ರೀ ತಳವಾರ್ ಅಂತ ಕೇಸಿನ. ನನ್ನ ಫೇಸ್ಬುಕ್ ಐಡಿದ ಅಂಬಿಕಾ ತಳವಾರ್ ಅಂತ ಕೇಸಿಂದ್ರ ಸಂತೋಷ್ ಅವ್ರು ಮಾಡ್ಯಾರ. ನಾ Ambika Santosh kutumba ಅಂತ ಮಾಡ್ಯಾರ ಅಂತ ತಿಳ್ಕೊಂಡಿದ್ದೆ ಇಷ್ಟು ದಿನ. ಬಟ್ ಇಲ್ಲ, ಅದನ್ನು ಹೋಗಿಸ ಬಡ ಬಡ ಎಲ್ಲರೂ ಹೋಗಿಸಿನ ಅದನ್ನು ಫಾಲೋ ಮಾಡಿರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊಂಡು, ಈ ಟೈಮ್ನಾಗ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ, ನಿಮ್ಮ ಪ್ರೀತಿ ನಮಗೆ ಭಾಳ ಅಂದ್ರೆ ಭಾಳ ಬೇಕಾಗ್ಯದ ನೋಡ್ರಿ ಈ ಟೈಮ್ನಾಗ. ತೋ ಜಲ್ದಿ ಜಲ್ದಿ ಕೆಲಸ ಮಾಡಿರಿ. ಈಗ ಸಂತೋಷ್ ಅವ್ರು ಬರತ್ತನ, ನಾನು ನನ್ನ ವಿಡಿಯೋ ಕೆಲಸ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ಇಬ್ಬರು ಸಾಬರು ಓದ್ಕೊಳಕ್ಕೆ ಅನ್ಕತನ. ಅಲ್ಲಿ ನೋಡಿ, ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ ಈಗ ಜಗ್ಲಿ, ಮಸ್ತ್ ಅನಿಸ್ಲತ್ತದಲ್ಲ.
ಸಾಧು.
ನನಗೆ ತಲೆ ಸ್ನಾನ ಮಾಡಬೇಡ ಸ್ಟ್ರಿಕ್ಟ್ಲಿ ಡಾಕ್ಟರ್ನು ವಾರ್ನ್ ಮಾಡ್ಯಾರ, ಸಂತೋಷ್ನು ವಾರ್ನ್ ಮಾಡಿದ್. ಬಟ್ ಅಂದ್ರೆ ಭೀ ನಾ ಮಾಡ್ಕೊಂಡು, ಯಾಕಂದ್ರೆ ನನಗೆ ಆಗಲ್ಲಾಗಿತ್ತು. ನಂಗೆ ತಿಳಿಯೋನು ಭಾಳ ದಿನ ತಲೆ ಸ್ನಾನ ಮಾಡಿದ್ರೆ ಮತ್ತೆ ಜ್ವರ ಬರ್ತದ ಅಂತಂದಿರೋ ನನಗೆ. ಅಂದರೂ ನಾ ಮಾಡ್ಕೊಂಡ್ಬಿಟ್ಟಿನಿ, ಬಿಟ್ಟಿಲ್ಲ ನಾ.
ಸಂಹಾರ.
ನೋಡ್ರಿ, ಸಂತೋಷ್ ಅವ್ರು ಬಂದರು ಮನೆಗೆ. ಅವ್ರ ಮನೆಗೆ ಬಂದರು. ಇವರಿಬ್ರು ನೋಡ್ರಿ, ಈಗ ಕಾರ್ಟೂನ್ ಸರ್ಚ್ ಮಾಡ್ಕೋತ ಕೂತಾರ ನೋಡ್ರಿ. ಶ್ರೀನಾ, ನಿಂಗೆ ಫೋನ್ ಮಾಡಂದಿದ್ದಿಲ್ಲ, ರೊಕ್ಕ ತಕೊಂಬರ್ದೆ ATMದಾಗಿಂದತ್ತ. ಏನಿನ ಬೇಕಾಗಿ ಅರ್ಜೆಂಟ್ ಅದ ಅದಕ್ಕೆ. ನನಗೆ ಒಲ್ಲೆ ಅನಿಸ್ತದ ತಕೊಂಬರ್ಲಕ್ಕ, ಅದಕ್ಕೆ ನಿನಗೆ ಹೇಳ್ಕತ್ತೀನಿ, ಜಾ ಬರ ನೀನೇ ತಕೊಂಬ ಅಂತ ಕೇಸಿ. ಗೊತ್ತದ, ಇವು ಚಂತನ ಮುಕ್ಕೊಂಡು ನೋಡಿದಿಲ್ಲ ನೀ ಫೋನ್ ಹಚ್ದಾಗ. ಮತ್ತು ನನಗೆ ನೀ ಹೆಂಗೆ ಹೋಗುತ್ತೆ? ಇನ್ನ ಈಗ ಹೋಮ್ವರ್ಕ್ ಮಾಡಿ, ಇನ್ನ ಈಗ ಜಸ್ಟ್ ತೊಗೊಂಡ ಫೋನ್ ಅವ್ರು. ಏನಾಯ್ತು? ಸಾಕಾಯ್ತು.
ಸೀಟ್ ಸಿಕ್ಕಿಲ್ಲ ಒಟ್ಟ.
ಸೀಟೇ ಸಿಕ್ಕಿಲ್ಲ ಒಟ್ಟ ನಿನಗ. ಪರವಾಗಿಲ್ತು, ಆರಾಮ್ಸೆ ಈಗ ಸ್ನಾನ ಗೀನ ಮಾಡಿ, ಊಟ ಮಾಡಿ, ಶಿಸ್ತನತ್ತ ಮಕ್ಕು. ಎಲ್ಲ ನಿನ್ನ ಫೇವ್ರೇಟ್ ಅಡುಗೆನೇ ಆಗ್ಯಾವ.
ಮಟನ್ ಮಾಡಿದ್ದೇನೆ.
ಮಟನ? ನಿಂಗೆ ನಾಚಿಕೆ ಬರಲ್ಲ ಹೇಳಕ್ಕೆ? ಎಲ್ಲರೂ ಬೈಲತ್ತಾರ, ನಿನ್ನ ಗಂಡೇನು ಹಪ್ಪೀಸಿ ಅದ ಏನಂತ ಕೇಸಿನ.
ಈಗ.
ಶ್ರಾವಣ ಸ್ಟಾರ್ಟ್ ಆಗ್ಯದ, ಗೊತ್ತಾಗಲ್ಲ, ಬುದ್ಧಿ ಇಲ್ಲ ಏನಂತ ಕೇಸ ಬೈಲತ್ತಾರ.
ಮಾಡಿದ್ರೆ ಕೊಡು, ಬೇಡ ಚಾಪ್ದಿ ಮುಖ.
ಯಾಕೆ ಪಾಪದಾಗ ಬೀಳ್ಬೇಕಂತ ಹೇಳೋಣ. ಕೆಲವ್ರು ಅಂತಾರೆ, ಕುಡ್ದು ಬರ್ತಾನೆ, ನೀ ಮಾಡ ಹರ್ಕತ್ಗಳು ನೋಡಿ ಎಲ್ಲರೂ ಕುಡ್ಕನಿ ಅಂತಾರೆ.
ಅಲ್ಲ ಅಲ್ಲ, ಒಂದು ಸೆಕೆಂಡ್, ಇದು ಮತ್ತೆ 2
ಏನು? ನಾನು ಹೆಸರು ಬೇಳೆ ಸಾರು ಮಾಡೀನಿ, ರೈಸ, ಬದ್ನಿಕಾಯಿ ಪಲ್ಯ.
ಕಲ್ಲ ನಾಗರ ಕಂಡರೆ ಹಾಲ ನೀರಯ್ಯ, ದಿಡ ನಾಗರ ಕಂಡರೆ ಕೊಲ್ಲು ಕೊಲ್ಲು ಮೆನ್ನರಯ್ಯ, ಉಂಬದ ಲಿಂಗಕ್ಕೆ ಜಂಗಮರಯ್ಯ, ಉಂಬೋ ಜಂಗಮರ ನಡೆ ನಡೆಯೋ ಎಂಬರಯ್ಯ ಅಂತ ನಮ್ಮ ದೇಶದ ಪದೇ ಬಗ್ಗು ಬಂದದ. ಏನಾದ್ರೂ ವಿಶ್ವಾಸ ಮಾಡಲ್ಲ. ಹಂಗ ರಿಯಾಲಿಟಿ ಖಾಲಿ ಅದ.
ಇಂಥವೆಲ್ಲ ಕೇಳ್ರಿ. ಗುಡ್ಡದ ಮುತ್ಯಾರಲ್ರಿ, ಚೌಡಾಪುರ ಚಿಡಂಗೇರಿದಾಗ ಗುಡ್ಡದ ಮುತ್ಯಾರ ಅವ್ರ ಫೇವ್ರೇಟ್ ಸ್ಟೂಡೆಂಟ್ ನೋಡ್ರಿ. ಇವ ಭಾಷಣ ಹೇಳಾರ್ದಾಗ ಎಲ್ಲಾರ್ದಾಗ ಭಾಷಣ ಏನ್ರಿ ಆಕ್ಟಿವಿಟಿ ಇದ್ದಾರೆ ಸಂತೋಷ್ ಅಂತ ಕರಿತೀರತ್ ಎಲ್ಲರೂ. ಅದೇ ಸಂತೋಷ್ ಈಗ ಹೆಂಗಾಗ್ಯಾನ ನೋಡ್ರಿ. ಟೈಮ ಟೈಬಲ ಎಲ್ಲ ಚೇಂಜ್ ಮಾಡಿಸ್ತದ ಮನುಷ್ಯಾಗಿಲ್ಲ. ಹ್ಞೂ.
ಅವಾಗ ಸುಖದಾಗಿದ್ದವ.
ಗುಡ್ಡದ ಮುತ್ತನ್ ಫೇವ್ರೇಟ್ ಸ್ಟೂಡೆಂಟ್ ಅಂತ ನೋಡ್ರಿ ಸಂತೋಷ ಆ ಟೈಮ್ನಾಗ 1947ದಾಗ. ಯಾವಾಗ? 2011, ಇದು 10 11ದಾಗ.
1962.
1962. 2000 ಎಷ್ಟರದಾಗ ಐತಿ ನಿಂದಲ್ಲಿ ಕಾಲೇಜ? 8 9ರದಾಗಲ್ಲ? ಹ್ಞೂ.
10, 9 10.
9 10ರದಾಗಲ್ಲ?
ಗ್ಯಾರದಾಗ ಬಂದು ಸತ್ತಲ್ಲ ನಾ ಗುಲ್ಬರ್ಗದಾಗ, ಮತ್ಲಬ್ ಸಿಬ್ಬಿದ್ದಲ್ಲ, ಮತ್ಲಬ್ ಹಾಳಾಯ್ತಲ್ಲ ಲೈಫ್.
ಇನ್ನೂ ಒಂದ್ಸಲ ಕರ್ಲಿಕ್ಕೆ ಯಾರು ಬಂದಿರ ನಮ್ಮ ಮನೆಗೆ?
ಚಿಕ್ಕಿ.
ಚಿಕ್ಕಿ, ಚಿಕ್ಕಿ ಬಂದಿದ್ದೇನು ಕರ್ಲಿಕ್ಕೆ? ಈ ಕಡೆ ಮಾರಿ ಮಾಡಿ ಹೇಳು. ನಿಂಬಲ್ಲ ಅಷ್ಟು ದಮ್ ಇತ್ತಂದ್ರೆ ಈ ಕಡೆ ಮಾರಿ ಮಾಡಿ ಹೇಳು. ನಮ್ಮ ಮನೆ ತನಕ ಕರ್ಲಿಕ್ಕೆ ಯಾರು ಬಂದಿದ್ರು?
ನನ್ನ ಫೋನಿಗೆ ಯಾರು ಫೋನ್ ಮಾಡಿದ್ರು?
ಫೋನ್ ಮಾಡಿದ್ದು ಮೆಟ್ರ್ ಸೈಡಿಗೆ ಉಳಿತಾವೆಲ್ಲ.
ಫೋನ್ ಯಾರು ಮಾಡ್ರಿ ಹೇಳು, ಆಮೇಲೆ ಯಾಕೆ ಇಲ್ಲಿ ಬಂದ್ರೆ ಹೇಳ್ತೀನಿ.
ಹಂಗಿರಲ್ಲ ಅದು. ಅದು ಕ್ಲೈಮ್ಯಾಕ್ಸ್ ಇತ್ತ ನೋಡು, ಅದೇ ಪಿಕ್ಚರ್ ಹಿಟ್ ಮಾಡ್ತದ. ಕರಿಲಿಕ್ಕೆ ಯಾರು ಬಂದಿರ ಅದು ಹೇಳಿ. ಕಾರ್ ತಗೊಂಡು ತನ್ನ ಬಲ ಅಷ್ಟು ಕೆಪಾಸಿಟಿ ಇಲ್ಲ ಅಂತ ಎರಡು ದೋಸ್ತರಿಗೂ ಸಂಗಟ ಕರ್ಕೊಂಡ್ ಬಂದಿದ್ದ. ಅದ್ರಾಗ ಒಬ್ಬನ್ ಟಿಕೆಟ್ ಹರ್ದದ ಪಾಪ, ಈಶ್ವರಣ್ಣ ಸತ್ತನಂತ. ಅವ ಸಚಿನ್ ಅಣ್ಣ ಹೇಳಕತ್ತಿದ. ಅವ ಚಿಂಚೋಳಿದವ ಅಣ್ಣ ಅನ್ನಲ್ಲ ಸಂತೋಷ, ಚಿಂಚೋಳಿದಾಗನು ಸ್ಕೂಲೆಲ್ಲ ಕಲ್ತಿದ. ಸೊ ಚಿಂಚೋಳಿ ಫ್ರೆಂಡ್ಸ್ಗಳು ಸಪೋರ್ಟ್ ಮಾಡಿರೋ ಅವನಿಗೆ. ಇಷ್ಟೆಲ್ಲ ವಿಡಿಯೋದಾಗ ಹೇಳಕತ್ತೀವಿ ಶ್ರೀ. ಅವ ಈಗ ಇಲ್ಲೇ ಬಿಡು ಪಾಪ.
ಮೇನ್ ಮಾಡ್ದ.
ಮೇನ್ ಮಾಡ್ದವನೇ ಇಲ್ಲಿ ಬಿಡು ಪಾಪ. ಅಂದ್ರೆ ಭೀ ಶ್ರೀ ಭಾಳ ಒಳ್ಳೆವ ಇದ್ ಬಿಡು ಅವ, ಇಲ್ಲ?
ಚಟ ಮಾಡಕ್ಕೆ ಹಾಳು.
ಪಾಪ ಅವನು ಹೆಂಡತಿ ಮಕ್ಕಳು ಭಾಳ ಸಣ್ಣ ಸಣ್ಣವ್ರ ಅರ. ಇರ್ಲಿ ಬಿಡು, ಈಗ ಹೇಳು, ಫ್ರೆಶ್ ಆಗಿ ಹೇಳು.
ಸಮುದ್ರದ
ಸಮುದ್ರ, ಸಮುದ್ರದ.
ವಚನಗಳು ಹೇಳ್ಕೊತ ಕೂತಾರ ನೋಡ್ರಿ ಮೂರು ಮಂದಿ ಈಗ.
ಸಮುದ್ರದ
ಉಪ್ಪಿಗೂ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಎತ್ತರದಿಂದ ಎತ್ತರ ಸಂಬಂಧಯ್ಯ.
ನೀ ಎತ್ತಿನ ಗಾಡಿ ತಗೊಂಡ್ ಬರ್ಬೇಡ ಅಯ್ಯ. ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಎತ್ತಣದಿಂದ ಎತ್ತರ ಸಂಬಂಧಯ್ಯ.
ವೆರಿ ಗುಡ್. ಹಾಂ ಹಾಂ, ಜರ ಜರ ಮಾಡಿ ಕಲೀರಿ ಕಲೀರಿ.
ಐತಲ್ಲ.
वाह, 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 वाह।
ಶ್ರೀ, ಏ ಶ್ರೀ, ಅವ್ರಿಗೆ ಒಂದೇ ಸಲ ಹೇಳಿದ್ರೆ ಗೊತ್ತಾಗಂಗಿಲ್ಲ, ಅವ್ರಿಗೆ ಧೀರೆ ಧೀರೆ ಮಾಡಿ ಹೇಳು. ನೀವು ಒಂದೇ ದಿನದಾಗೆಲ್ಲ ಜ್ಞಾನ ಕೊಡ್ತೀನಿ ಅಂದ್ರೆ.
और कोई शायरी है?
ಶೈರಿಗಳಲ್ಲಿಯೋ.
पागल, स्पीच है ये।
हाँ, सॉरी, और कोई स्पीच है?
जैसे दोहे होते वैसे दोहे।
एक वो लिखा था।
शायरी।
स्पीच।
मिक्की, मैं मारूंगी देख।
वो फुल फेमस हो गया था।
स्पीच क्या?
फेमस।
ಅದೇನಪ್ಪ ಅಂದ್ರೆ, ನನ್ನದೆನ್ನುವುದೇನಿದೆ.
ನನ್ನದು.
अबे पापा बोल रहे हैं।
ಮಿಕ್ಕು ತುಮ್.
बोलो।
आप पहले बोलो, आप पहले बोलो।
ಖುದ್ದು ಬರ್ದಿದ್ದು. ನನ್ನದೆನ್ನುವುದೇನಿದೆ, ನಿನ್ನದೆನ್ನುವುದೇನಿದೆ.
वाह, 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 वाह।
अब चुप, अच्छा बोलो।
ಜೀವನವೆಂಬುದು ಮೂರು ದಿನದ ಸಂತೆ. ಸಂತೆ ಮುಗಿದ ನಂತರ ನನ್ನದೇನು ನಿನ್ನದೇನು ಅಂತ ಬರ್ದಿದ್ದ. ಅವಾಗ ಫುಲ್ ಫೇಮಸ್ ಆಗಿದ್ದ.
तो बहुत सारे बच्चों ने टेप लिया।
मेरे सर ने मेरे को बहुत शाबाशी दिया था।
ಗುಡ್ಡದ ಮುತ್ತನ ಬಗ್ಗೆ ಹೇಳು ನೀನು. ನಿಂಗೆ ಏನೇನು ಅಂತಿದ್ರು ಅವರು?
ನಮ್ ಸಂತೋಷ.
ಏ ಇಲ್ಲ, ಹಂಗ ಹಂಗ ಅನ್ಬಾರ್ದು.
ಜೀವನದಾಗೆ ಬಂದ ನಾವು ಸಂತೋಷ.
ಹಂಗಲ್ಲ, ಬಕ್ಕುಳು ಇದು ಮಾಡ್ತೀರಂತ, ನೀ ಜೀವ ಮಾಡ್ತೀರಂತ ನಿಮ್ಮ ಪಪ್ಪ. ನಾವು ಯಾವಾಗ ಭೀ ಹೋದಾಗ ನಮಸ್ಕಾರ ಮಾಡಲ್ಲ ಮುತ್ಯಾಗಲ್ಲಿ. ರೆಡಿ ಯಾರಿ, ಬಡ ಬಡ ಮೈ ತಕ್ಕೋರಿ.
माला।
माला, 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 माला।
अरे इसको कल सुनना चाहिए, मैम ने बोला है।
ಅಲ್ಲಿ ಶಿವ ಮಂದಿರನೂ ಹೋಗಿದ್ವಿ, ಅಲ್ಲಿ ಭೀ ಸಿಕ್ಕಿಲ್ಲ.
ಅಲ್ಲಿ ಹೋಗಿ ಹೋಗಿಲ್ಲ.
ಟೈಮಿಗೆ ಆಗ್ಯದ ಈಗ, ಬಕ್ಕು ಟೈಮ್ ಆಗ್ಯದ ಈಗ, ಏನು ಮಾಡಪ್ಲ ಇಲ್ಲಿ.
ऑर्डर कर ले।
ಹೂವಿನ ಹಾರ ಆರ್ಡರ್ ಮಾಡ್ತೀರಿ?
मैंने ना उस वाले फोन में ज़ोमैटो खोल दिया।
ಇಲ್ಲ, ಹೂವಿನ ಹಾರ ಆರ್ಡರ್ ಮಾಡೋರಿದ್ದೀರಿ ನೀವು.
सच्ची में ज़ोमैटो खोल दिया।
ಶ್ರೀ, ಏ ಶ್ರೀ, ನಿಮ್ಮ ಮೈ ತಕೊಂಬ ಹೋಗು, ಊಟ ಮಾಡಮ್. ಇಲ್ಲಾಂದ್ರೆ ಇವ್ರಿಬ್ರು ಹೋಗ್ಯಸ ನಮ್ಮ ಮಾರೇ ಬರ್ತಾರ, ಹೋಗು ಹೋಗಿ.
पापा, आपने और कुछ स्पीच नहीं है?
और कुछ स्पीच है।
ಈಗ ನಾಳೆಗೆ, ನಾಳೆಗೆ, ನಾಳೆಗೆ.
आपका भी है और सबका भी है, बस एक लास्ट और कोई स्पीच हो, बस एक लास्ट और।
स्पीच का मतलब तो पता क्या होता है?
हाँ, भाई।
ನಾಗರ ಕಂಡ ಕಲ್ಲನಾಗರ ಕಂಡರೆ ಹಾಲ ನೀರುವರಯ್ಯ, ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲು ಬನವರಯ್ಯ.
ಕೊಲ್ಲು.
ಉಂಬುವ ಜಂಗಮ ಬಂದರೆ ನಡೆ ನಡೆ ಎಂಬುವರಯ್ಯ, ಉಂಬದ ಲಿಂಗಕ್ಕೆ ನೈವೇದ್ಯ ಇರುವುದು.
इसका मतलब?
मतलब ಕಲ್ಲನಾಗರ ಕಂಡರೆ ಹಾಲ ನೀರು, मतलब जो पत्थर का
ये तो पता ही है। जो पत्थर का जो नाग होता है, वो नाग
नाग
उनको दूध चढ़ाते हैं।
चढ़ाना होता है। वो जो असलियत में सांप दिखता है, उसे मारने को कहते हैं।
ಉಂಬುವ ಜಂಗಮ ಬಂದರೆ मतलब जो ऋषि मुनि आते हैं ना, या फिर भिक्षा दे करके आते हैं, उनको बोलते हैं, निकल निकल निकल। ಉಂಬದ ಲಿಂಗಕ್ಕೆ ನೈವೇದ್ಯ ದೇವರೇ. ಉಂಬದ ಲಿಂಗ मतलब
जैसे गांव में बकरे काटते हैं, जो चढ़ाते हैं।
शिवलिंग होता है।
हाँ, शिवलिंग, शिवलिंग।
उनके सामने हम जाके भोग चढ़ाते हैं ना, भोग, वो तो खाते नहीं है, लेकिन जो भूख से आया था उनको खिलाते नहीं है। तो इसका अर्थ मतलब क्या?
ये भी है। उनको आया उनको देना चाहिए था, बल्कि इनको नहीं, उनको देना चाहिए था। इनको नहीं दिया, उनको दिया। और वो स्वीकार नहीं करते क्योंकि उनको नहीं दिया।
क्या समझ आया?
लेकिन मुझे सांप वाला बहुत अच्छा लगा।
हाँ, मेरे को एकदम, मेरे को रियल में सांप वाला बहुत पसंद है। वो आगे
ಓಯ್, ಚಂದ ಕುಂಡ್ ಮಿಕ್ಕು.
और कोई ऐसा वाला?
बहुत सारे ऐसे।
बहुत सारे भाई, रात को।
ನಾಳೆಗೆ ಇನ್ನ ನಾಳೆಗೆ ಇನ್ನ ಉಳ್ಕಿದ್ ಕ್ಲಾಸ್ ನಾಳೆಗೆ ತಗೋತೀನಿ.
संडे को, संडे को, संडे को।
आप लिख देना आप।
ठीक है, रोज एक ही बताऊंगा।
ಹಾಂ.
रोज एक, रोज।
हिंदी या इंग्लिश में लिख देना। हिंदी में लिख देना।
कन्नड़ा में।
ಹಿಂದಿ ಇಂಗ್ಲೀಷ್ದಾಗ ಬರ್ಕೊಡ್ಬೇಕು ನಿಮ್ಗೆ ನಾವು ಗಾದೆ ಮಾತುಗಳು, ವಚನಗಳು. ವೆರಿ
कन्नड़ा में लिख दो।
कन्नड़ा आपको पढ़नी नहीं आती।
ವಚನಗಳು ಓದ್ರಪ್ಪ ಅಂತ ತಿಳ್ಕೊಂಡು ಕೂಲ್ ಇರ್ತೀರ ಅವು, cool.
I am cool.
ನಿಮ್ಮ ಪಪ್ಪ ಹನಾಲ್ ಎಕ್ದಮ್ cool cool.
Exactly, just like.
Oh my God.
Example हो आप, एग्जाम्पल।
यस, एग्जांपल हमारे इतने आंखों के सामने है।
ನುಡಿದರೆ ಮುತ್ತಿನ ಹಾರ.
वाह वाह।
ಆಯ್ತು, ನೀ ಕೆಳಗೆ ಮುಗೀತಿ.
ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು.
वाह।
अबे, ये सब प्राइमरी में सिखाते हैं हम लोगों को, तुम्हें ये सिखाते नहीं। हाँ।
प्राइमरी में।
जितने तुम लोग है ना, तुमसे छोटे से में सिखाते हैं।
ಅಂಗನವಾಡಿ में ಯಲ್ಲಮ್ಮ ಆಂಟಿ ಸಿಖಾತಿ है.
चलो, येलो।
ಒಂದು, ಎರಡು, ಶ್ರೀ ಅಕ್ಕಿ ಸ್ಟೇಟಸ್ ಹಾಕೋದು ನೋಡ್ಬೇಕು, ಭಾರಿ ಇರ್ತಾವ. ನಾಲ್ಕು, ಒಮ್ಮೆ 10.
चलो, मैं बाकी कल बताऊंगा।
तो संडे को ना पूरे लिस्ट बनाना।
ಅಪ್ಪ ಮಕ್ಕಳು ಫುಲ್ ಜೋರ್ ನಡ್ದದ ನೋಡ್ರಿ. ಸಂತೋಷ್ ಅವರು ಚಿಕ್ಕು ಮುಕ್ಕು ಭಾಳಷ್ಟು ಒಳ್ಳೆ ಮಾತು ಹೇಳಕತ್ತಾರ.
ಅಂಬಿಗರ ಚೌಡ ಯಾರು ಗೊತ್ತ ನಿಮ್ಗೆ?
ನಮ್ಮ ಗುರು.
Very good.
ಅವ್ರದ್ದು ಒಂದು ಶ್ರೇಷ್ಠವಾದಂತ ಮಾತದ. ಏನದ?
ಅದು ನಮ್ಗೆ ಗೊತ್ತು.
ಹಾ, ನಿಮ್ಗೆ ಗೊತ್ತದಕ್ಕೆ.
ಏ, नहीं, नहीं।
ಸ್ವಲ್ಪ ಜೋರ್ ಸೆ ಶ್ರೀ, ಕೇಳ್ಸಲಾಗ್ಯದ.
ಅವ್ರು ಏನ್ ಹೇಳ್ಯಾರ ಗೊತ್ತೇನು? ಅಂಬಿಗ ಅಂಬಿಗನೆಂದು.
ಅಂಬಿಗ ಅಂಬಿಗನೆಂದು.
क्या कहते क्या था?
ಅಂಬಿಗ ಅಂಬಿಗನೆಂದು.
ಅಂಬಿಗ ಅಂಬಿಗನೆಂದು.
ಕುಂದು ನುಡಿಯಬೇಡ.
ಕುಂದು ನುಡಿಯಬೇಡ.
ಅಂಬಿಗನನ್ನು ನಂಬಿದರೆ.
ಅಂಬಿಗನದ
ಅಂಬಿಗನನ್ನು ನಂಬಿದರೆ.
ಅಂಬಿಗನನ್ನು ನಂಬಿದನೆ.
ಒಂದೇ ಹುಟ್ಟಲಿ.
ಒಂದೇ ಹುಟ್ಟದೈ.
ಹುಟ್ಟಲೈ.
ಒಂದೇ ಹುಟ್ಟಲಿ.
ಒಂದೇ ಹುಟ್ಟಲಿ.
ಕಡೆಗೆ ಹಾಯಿಸುವನು.
ಕಡೆಗೆ ಹಾಯುಸನು.
ಕಡೆಗೆ ಹಾಯಿಸುವನು.
ಕಡೆಗೆ ಹಾಯಿಸುವನು.
ಅಂಬಿಗರ ಚೌಡಯ್ಯ.
ಅಂಬಿಗರ ಚೌಡಯ್ಯ.
ಗೊತ್ತಾಯ್ತು ಮತ್ಲಬ್?
Very good.
इसका लास्ट का मीनिंग था, मतलब ऊपर से जाना।
ಇರ್ಲಿ.
बता, बता।
ಅವ್ರಿಗೆ ಅರ್ಥ ಆಗ್ಲಿಲ್ಲ, ಇರ್ಬಿಡು ಇರ್ಬಿಡು, ಅವ್ರಿಗೆ ಅರ್ಥ ಮಾಡಿಸು.
ಅಂಬಿಗ ಅಂಬಿಗ ಅಂತ ಕುಂದ್ರೋಡಿ, मतलब ಅಂಬಿಗ ಅಂಬಿಗ बोल के मेरा नाम लेके झूठ मत बोल किसी से भी, किसी भी बैर मत कर, ठीक है?
ज़्यादा उछलना नहीं चाहिए।
ಅಂಬಿಗನು ನಂಬಿದರೆ, उसको, उस पर अगर तू विश्वास करेगा, ಒಂದೇ ಹುಟ್ಟಲಿ, मतलब जैसे हम समुद्र में जाते हैं ना, वो चप्पू चलाते हैं, जो वो उसको ऐसे चप्पू चलाने के टाइम वो करते हैं ना, मतलब एक बार ऐसे निकाल दिया, मतलब ಒಂದೇ ಹುಟ್ಟಲಿ मतलब एक बार ऐसे करा दिया। ಕಡೆಗೆ ಹಾಯಿಸುವನು मतलब तुझे मतलब समुद्र से सीधा जो तट होता है, हाँ, सीधा तट पे लाके तेरे को
हाँ, यहाँ से वहाँ तक।
छोड़
उतार देगा। मतलब विश्वास रखो।
एक बार में, बस एक बार।
तो तो
एक बार पूरी जान लगा दो।
हाँ, एक बार पूरी करेगा, तू
अभी ऐसा है
देखो।
अपना डेस्टिनेशन
तो सुनो ಸುನೋ, ಏ ಸುನೋ ಮೇರಿ ಬಾತ್. ಅದೇ ಅದೇ ಈಗ ನಾ ಏನು ಹೇಳ್ತೀನಂದ್ರ, ನಾ ನೀ ಮಿಕ್ಕು ನಿಮ್ಮ ಪಪ್ಪನೂ ನಂಬಿ ಈ ಮನ್ಯಾಗ ಇದ್ದೀವಿ. ನಿಮ್ಮ ಪಪ್ಪನೇ ನಮ್ಗೆ ಈಗ ಒಯ್ದೀಗ ಊರಿನ ತನ ಒಯ್ದು ಹಚ್ಚಾವ ವಾಪಸ್. ಈಗ ಹ್ಯಾಂಗೆ ತಂದನ ಹಂಗೆ ಒಯ್ದು ಎಕ್ಸಾಂಪಲ್ ಫಾರ್.
ಒಂದೇ ಕೆಕೆ ಎಕ್ಸ್ಪ್ರೆಸ್ ಗಾಡಿ ಕುಂದಿಸ್ಬಿಡ್ತೀನಿ.
वो हमारे चप्पू, हम चप्पू चलाएंगे।
ಸೀದಾ ಗುಲ್ಬರ್ಗ.
ಯಾಕಂದ್ರೆ ನಾವು ಅಂಬಿಗರ ಚೌಡ ಇರೋರು ಇದ್ದೀವಿ ಅದಕ್ಕೆ.
समझ गए?
ಊರಿಗೆ ಹೋಗಂಬಂದ್ರೆ ಮಾರಿ ಕೆಡಿಸ್ಕೊತಾನ.
अगर ये आपने हिंदी में लिखा होता ना, तो मैं लिख के सारे दोस्तों को सुना दूंगा।
लिखूंगा।
हिंदी में लिख देना पापा।
ನಿಮ್ಮ ಪಪ್ಪಾಗ ಟೀಚರ್ ಆಗ್ಬೇಕಂತ ಭಾಳ ಖಾಯಶ್ ಇತ್ತು, ಬಟ್
हिंदी टीचर।
Hindi teacher, maths.
है ना पापा?
ಇಲ್ಲಿ ಟೀಚರ್ ಆಗ್ಯಾರ.
अब बुआ को बनना है, देखो बबली बुआ को हिंदी टीचर।
ಏ ಅಕ್ಕಿ ಫುಲ್ ಫೇಮಸ್ ಅಳ ಅಕ್ಕಿ.
हाँ, इसलिए तो इसलिए तो इतने गाने सुनती है, इसलिए तो सुबह भी, शाम भी, रात को भी, दोपहर को भी।
उनको दिल्ली बुला लो।
ಬಬ್ಲಿನೂ ಈ ವಿಡಿಯೋ ನೋಡ್ತಾ ಗೊತ್ತದ ನಿನಗೆ?
हाँ तो।
ಗುಮ್ತಾ ಊರಿಗೆ ಹೋದಾಗ.
हाँ तो मैं तो दिल्ली में हूँ, तो कर्नाटका में आवे जंटलमैन आवे पाला देसी।
ಓ ಪಾಲ ದೇಸಿ, ಊರಿಗರೆ ಹೋಗತ್ತೆ ಹೋಗ್ತಿಲ್ಲ ನೀ ದೇಸಿ.
ನಾರೇ ಹೋಗಲ್ಲ, ನಾರೇ ಹೋಗಲ್ಲ.
और अगर ಹೋದಂದ್ರೆ?
ಈ ಭೂಮಿ ಮೇಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು. ಈ ಭೂಮಿ ಮೇಲೆ ಎಲ್ಲ ಸುಳ್ಳು.
ಅದು ಹಾಡಾಗ ಎಂದ ನೀ ಕೇಳಿಸಿದಿ, ಅವ್ರಿಗೆ ಅದೇ ರಾಟಿ ಬಿದ್ದದ ನೋಡು. ಅದು ಚಂದ ಹಾಡ್ತಾನವ.
नहीं।
ಹಂಗಂದ್ರೆ ಏನ್ ಮಿಕ್ಕು, ಅದ್ರ ಮೀನಿಂಗ್ ಏನ್ ಹೇಳು.
इस भूमि में सब कुछ झूठ ही झूठ।
ಏ ಪೋಯ್, ಅದನ್ನು ಹೇಳ್ಕೊಟ್ಟು ಕಳ್ಸಿದವ್ರಿಗೆ. ಹಾ.
ಅರೆ ಪಾಪ.
ಹಿಂಗ ಅವ್ರಿಗೆ ಗೊತ್ತೈತಲ್ಲ, ಒಂದ್ಸಲ ಗೊತ್ತಾಗ್ಬಿಡ್ತದೆ.
बेटा बेटा, सिर्फ
दोहे पे ध्यान।
दोहे पे ध्यान।
अपने कर्म पे।
अपने कर्म पे।
जैसे तेरे पापा के कर्म है। कुकर्मी इंसान इतना ज्ञान दे रहे हैं छोटे बच्चों को.
ನೀ ಗುಡಿಗೆ ಬರ್ತಿ ಬರ್ಲಾ ಕೇಳ.
ನೀ ಎಷ್ಟು
ನಾನೇನು ಮಾಡಲಿ ಬಡವನಯ್ಯ.
ವಾ ವಾ ವಾ.
ಎನ್ನ ದೇಹವೇ ದೇಗುಲ.
ವಾ ವಾ ವಾ.
ಕಾಲೇ ಕಂಬ.
ವಾ ವಾ.
ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ.
इसका अर्थ अर्थात
मैं तो गरीब इंसान हूँ भाई।
नहीं नहीं।
मेरा जो देह, बॉडी है, वही मंदिर है।
यह
Very good.
और जो मेरे पैर है वही स्तंभ है जो उसको खड़ा करता है।
खंबे।
अच्छा, हाँ।
खंबे।
खंबे।
जिसपे मंदिर खड़ा है।
मंदिर खड़ा होता है।
और शिर मतलब?
वो छत।
ಕಳಸ.
शिर मतलब सबसे ऊपर रहता है ना, हमारे यहाँ पे कलश रहता है।
हाँ, वो
चिड़मगेरी में देख, चिड़मगेरी में।
सबसे ऊपर, कोई भी मंदिर के ऊपर सबसे ऊपर रहता है ना।
और टॉप पे वो झंडा जहाँ पे होता है।
हाँ, उससे पहले कोई होता है ना, ऐसे ऐसे ऐसे।
हाँ।
ऐसे चोटी जैसा।
अच्छा।
वो है।
ಬರ್ ಬರ್ ಸಾಕಿನ ಊಟ ಮಾಡಮ್.
और यहाँ पे भगवान, दिल में भगवान।
हाँ, मतलब हमारे अंदर ही भगवान है।
हमारे
जी पे सरस्वती माता जी है। ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಫುಲ್ಕೆ ಮಾಡ್ಲತ್ತಳ.
ಫ್ಯಾನ್ ಹಚ್ಚಿನಲ್ರಿ ಇದ್ರಾಗ, ಹಂಗಂತ ಕೇಸಂದ್ರ ಗ್ಯಾಸ್ ಈ ಕಡೆ ಹಚ್ಚಿಟ್ಟು ಬಿಟ್ಟಿನಿ. ಮತ್ತು ಗಾಳಿ ಹತ್ತತ್ತಂದ್ರೆ ಗ್ಯಾಸ್ ಆರ ಹೋಗ್ತದಲ್ರಿ. ಹಂಗಂತ ಕೇಸ ಇಲ್ಲಿ ನೋಡ್ರಿ, ಈಗ ಬಿಸಿ ಬಿಸಿ ಮಸ್ತ್ ಅನ್ನತ್ತೀಗ ಫುಲ್ಕೆ ರೆಡಿ. ಇಲ್ಲಿ ನೋಡ್ರಿ, ಎಷ್ಟೊಂದು ಹೋಗ್ತದ ನೋಡ್ರಿ ಈಗ ಅದು. ನೀವೆಲ್ಲರೂ ಹೇಳ್ತೀರಕ್ಕ ಗ್ಯಾಸ್ ಮ್ಯಾಗ ಯಾಕೆ ಸುಡ್ತೀರತ್. ಮತ್ತೆ ಏನು ಮಾಡಲಿ, ನನ್ನ ಬಲ್ಲಿ ಬೇರೆ ಆಪ್ಷನ್ಸ್ಗಳೇ ಇಲ್ರಿ. ಹಂಗಂತ ಕೇಸ್ ಏನ.
ಇಲ್ಲಿ ದಿಲ್ಲಿದವ್ರು ಹಿಂಗೆ ಸುಡ್ತಾರಿಲ್ಲ ಮಮ್ಮಿ?
ಎಲ್ಲರ ಮನೆ ಹಿಂಗೆ ಮಾಡ್ತಾರ್ರಿ ಈ ಕಡೆ. ಅದಕ್ಕೆ ನನಗೂ ಅದೇ ರಾಟಿ ಬಿದ್ರೆ ಹಿಂಗೆ ಮಾಡೋದು. ಹಂಚ ಮ್ಯಾಗ ಮಾಡಕ್ ನನಗೆ ಬರಲ್ರಿ. ನನಗೆ ಹಂಚ ಮ್ಯಾಗ ಹಿಂಗೆ ಉಬ್ಬಸ್ತಾರಲ್ರಿ, ಹಂಗೆ ಬರಲ್ಲ ನನಗೆ.
ಅದು ಯಾ ಟೆಕ್ನಿಕ್ ಇರ್ತದೆ, ಟೆಕ್ನಿಕ್.
ಹೆಂಗಾಗ್ಯದ ಚಪಾತಿ? ಈಗ ನಮ್ದು ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಮಸ್ತ್ನತ ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತ ಬದ್ನಿಕಾಯಿ ಪಲ್ಯ. ಮತ್ತಂದ್ರೆ ಬಿಸಿ ಫುಲ್ಕೆ ಚಪಾತಿ ಮಾಡೀನಿ. ಮತ್ತಂದ್ರೆ ಹೆಸರುಬೇಳೆ ಸಾರು ಇತ್ತಲ್ರಿ, ಗರಂ ಮಾಡ್ಕೊಂಡಿನಿ. ಮತ್ತಂದ್ರೆ ರೈಸ್. ಇದು ನಮ್ದು ಇದು ಇವತ್ತಿಂದು ಊಟ ಅದ ನೋಡ್ರಿ. ಮಸ್ತ್ ಅನ್ನತ್ತೀಗ ಸಾರು ನೋಡ್ರಿ, ಎಷ್ಟು ಚಂದ, ಎಕ್ದಮ್ ಗಟ್ಟಿ ಗಟ್ಟಿ, ಎಕ್ದಮ್ ಮಸ್ತ್ ಅದ. ಮತ್ತಂದ್ರೆ ಬದ್ನಿಕಾಯಿ ಪಲ್ಯ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಕತ್ತದ್ರಿ ಈಗ.
मेरा पत्थर।
ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ಇವ್ರು ಮೂರು ಮಂದಿ ನೋಡಿ ಹಿಂಗೆ ಕೂತಾರ್ರಿ ಈಗ. ಬರ್ರಿ ಊಟ ಮಾಡಾಮ್ರಿ. ಮೂರು ಮಂದಿ ಒಂದೊಂದು ದಿಕ್ಕಿ ಕೂತಂಗೆ ಆಗ್ಯಾರ ನೋಡ್ರಿ ಅವ್ರಾಗ. ಬರ್ರಿ.
ಊಟ ಮಾಡಮ್ ಬರ್ರಿ.
ಅಂದ್ರೆ ಊಟ ಮಾಡಿದ್ರಿ ಬದ್ನಿಕಾಯಿ ಪಲ್ಯ, ರೊಟ್ಟಿ.
ಪಲ್ಯ ಹೆಂಗ? ಪಲ್ಯ ಹೆಂಗ?
ಮಸ್ತ್.
ಚಕ್ಕ.
ನೀವು ಒಂದ್ಸತಿ ಮನ್ಯಾಗೂ ಟ್ರೈ ಮಾಡಿ ನೋಡ್ರಿ. ಮೊದಲಿಗೆ ಶ್ರಾವಣ ನಡ್ದ, ವೆಜ್ ಮಾಡ್ಕೊಂಡು ಉಣ್ತೀರಿ ಎಲ್ಲರೂ ಭಾಳಷ್ಟು ಮಂದಿ. ಸೊ ಟ್ರೈ ಮಾಡಿ ನೋಡ್ರಿ, ಭಾರಿ ಅಂದ್ರೆ ಭಾರಿ ಆಗ್ಯಾವ. ನೋಡ್ರಿ, ಈಗ ಊಟ ಅದು ಎಲ್ಲ ಮಾಡ್ದೆವು, ಶಿಸ್ತನತ್ತೆ ಎಲ್ಲ ಊಟದು ಎಲ್ಲ ಮುಗೀತು. ಕೆಳಗಿಂದ ಈಗ ಎಲ್ಲ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಮಾಡ್ಕೊಂಡು ಅಷ್ಟೆಲ್ಲ ನೀಟೆಲ್ಲ ಮಾಡ್ಕೊಂಡು ಬಿಟ್ಟಿವಿ. ಈಗ ಹಾಸಿಗೆ ಹಾಕೋದು ಮಕ್ಕೋದು ಎಡ್ಡೆ ಅದ ನೋಡ್ರಿ. ನಾನು ಗೋಲಿ ತೋತಿ, ನನಗೆ ಒಂದು ಸ್ವಲ್ಪ ವಾಪಸ್ ಗಟ್ಟ ತ್ರಾಸ ಆಲತ್ತದ, ಮತ್ತು ನನಗೆ ಒಂಥರ ಆಲಕತ್ತದ, ನನಗೆ ಜ್ವರ ಜ್ವರ ಬಂದಂಗೆ ಆಲಕತ್ತದ. ಏನು ಆಲತ್ತದ ಗೊತ್ತೇ ಆಗಲ್ಲ ಇವತ್ತು.
ಸರ್ದಿ ಆಗತ್ತೆ.
ಎಲ್ಲಂಗೆ ಒಂದ್ಸಲ ಟೆಸ್ಟ್ ಮಾಡಿ ನೋಡ್ಬೇಕಾಗ್ತದೆ. ಹೋಗಿ ಟೆಸ್ಟ್ ಮನೇಲಿ ಅವ್ರು ನಮ್ಮ ಮುಂದೆ ಹೊಡೆದಾಡ್ಲತ್ತಾರ ನೋಡಿ. ಭಾಳ ಭಾಳ ಚಾವ್ ಮಾಡೋದು ಕಲ್ತಾರ ಇಬ್ರು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರ್ಸಂದ್ರೆ ಗೊತ್ತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಸಣ್ಣವ್ರು ತನ್ನೋರು ಅಂದ್ಕೊಂಡು ಬದಕ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.